ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Very interesting story. ಮೊನ್ನೆ ಸ್ವಾತಂತ್ರ್ಯೋತ್ಸವ ಸಮಾರಂಭ ನಡೀತು ದೇಶಾದ್ಯಂತ. ದಿಲ್ಲಿಯಲ್ಲಿ ಕೂಡ ಛತ್ರಸಾಲ ಸ್ಟೇಡಿಯಮ್ಮಲ್ಲಿ ಆಯೋಜಿಸಲಾಗಿತ್ತು ದಿಲ್ಲಿ ಆಮ್ ಆದ್ಮಿ ಸರ್ಕಾರದಿಂದ. ತುಂಬ ವಿವಾದಕ್ಕೆ ಒಳಗಾದಂಥದ್ದು, ಬಹಳಷ್ಟು ಜಿಜ್ಞಾಸೆಗೆ ಒಳಗಾದಂಥದ್ದು, ಸಾಂವಿಧಾನಿಕ ಬಿಕ್ಕಟ್ಟನ್ನು ಎದುರಿಸಿದಂಥದ್ದು, ಯಾರು ಧ್ವಜಾರೋಹಣ ಮಾಡ್ತಾರೆ ಅನ್ನುವಂಥ ಕುರಿತು ಅಲ್ಲಿಯ ಜನರಿಗಿದ್ದಂಥ ಭಾಳ ದೊಡ್ಡ ಮಟ್ಟದ ಕುತೂಹಲದ್ದು. ಕೊನೆಗೆ ತಮಗೆ ಗೊತ್ತಿರೋ ಹಾಗೆ ಅರವಿಂದ್ ಕೇಜ್ರಿವಾಲ್ ಅವರ ಬಯಕೆ ಹಾಗೆ ಅತಿಶಿ ಮರ್ಲೇನ ಧ್ವಜಾರೋಹಣ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಲೆಫ್ಟಿನೆಂಟ್ ಗವರ್ನರ್ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿದ್ದಾರೆ, ವಿಚಾರಣಾಧೀನ ಕೈದಿ, ಅವರ ಜಾಗದಲ್ಲಿ ಆಮ್ ಆದ್ಮಿ ಸರ್ಕಾರದಲ್ಲಿ ಗೃಹ ಸಚಿವರಾಗಿರುವಂಥ KailashGahlot ಧ್ವಜಾರೋಹಣ ನೆರವೇರಿಸಬೇಕು ಅಂತ ಆದೇಶ ಮಾಡ್ತಾರೆ. KailashGahlot ಮಾಡೋದು ಅರವಿಂದ್ ಕೇಜ್ರಿವಾಲ್ಗೂ ಕೊಂಚವೂ ಇಷ್ಟ ಇರೋದಿಲ್ಲ. ಏಕೆಂದರೆ ಅರವಿಂದ್ ಕೇಜ್ರಿವಾಲ್ ಮನಸ್ಥಿತಿಗೂ ಮತ್ತು ಈ KailashGahlot ಮನಸ್ಥಿತಿಗೂ ಒಂದು ಚೂರು ಆಗಿ ಬರೋದಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ನಿರಂತರವಾಗಿ ಗಿಮಿಕ್ ಮಾಡಬೇಕು, ನರೇಂದ್ರ ಮೋದಿ ಅಮಿತ್ ಶಾ ಮೇಲೆ ಬೆಳಗ್ಗಿಂದ ಸಂಜೆವರೆಗೂ ವಾಗ್ದಾಳಿ ಮಾಡ್ತಾ ಇರಬೇಕು, ಕೆಲಸ ಮಾಡ್ತಿರೋ ಬಿಡ್ತಿರೋ ವಿವಾದಾತ್ಮಕವಾದಂಥ ಹೇಳಿಕೆಗಳನ್ನು ಕೊಡ್ತಾ ಇರಬೇಕು, ಅರವಿಂದ್ ಕೇಜ್ರಿವಾಲ್ ಅವರನ್ನು ಸಂರಕ್ಷಿಸುವ ಕೆಲಸವನ್ನು ಮಾಡಬೇಕು ಮೀಡಿಯಾ ಮುಂದ್ಗಡೆ. ಇದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ವ್ಯಕ್ತಿತ್ವ ಈ KailashGahlot. ಈತ ಮೂಲತಃ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ವಿಜಯ್ ಚೌಕ್ನಲ್ಲಿ ಇವ್ರ ಮನೆ. ಸಿವಿಲ್ ಲೈನ್ಸ್ನಲ್ಲಿ ಈತನಿಗೆ ನಿವಾಸವನ್ನು, ಸರ್ಕಾರಿ ನಿವಾಸವನ್ನು ಕೊಡಲಾಗತ್ತೆ. ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನಿಮ್ಮ ಮನೇಲಿ ನೀವಿರಿ ವಿಜಯ್ ಚೌಕ್ನಲ್ಲಿ, ಇಲ್ಲಿ ನಮ್ಮ ವಿಜಯ್ ನಾಯರ್ ಇರ್ತಾರೆ ಅಂಥೇಳಿ ಇವ್ರನ್ನ ಅಲ್ಲಿಗೆ ಓಡಿಸ್ಬಿಡ್ತಾರೆ. ಈತ ಹೋಮ್ ಮಿನಿಸ್ಟ್ರಿ ಮಲ್ಟಿ ಟಾಸ್ಕ್ ಕೆಲಸ ಮಾಡುವಂಥ ಎಮಿನೆಂಟ್ ಪರ್ಸನಾಲಿಟಿ, ತನ್ನ ಪಾಡಿಗೆ ಕೆಲಸ ಮಾಡ್ತಾ ಇರ್ತಾರೆ. KailashGahlot ಬಗ್ಗೆ ನಿಮ್ಗೆಲ್ಲಿಯೂ ಭಾಳ ವಿವಾದಗಳು ಕಾಣೋದಿಲ್ಲ. ಲೆಫ್ಟಿನೆಂಟ್ ಗವರ್ನರ್ ಅವ್ರ ಕಡೆ ಧ್ವಜಾರೋಹಣ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿ ಇನ್ವಿಟೇಷನ್ ಹಂಚಿಸ್ಬಿಡ್ತಾರೆ. ಇಲ್ಲಿ ಪ್ರಶ್ನೆ ಬರೋದು, ಈಗ ಅಲ್ಲಿಯ ಸರ್ಕಾರ ಇದೆಯಲ್ಲ, ಅವ್ರಿಗೆ ನಿರಂತರವಾಗಿ ಇದು ಜಾಹೀರಾತಾಗ್ತಾ ಇರಬೇಕು, ಅಲ್ಲಿ ನಡೆಯುವಂಥ ಎಲ್ಲ ಆ್ಯಕ್ಟಿವಿಟಿ ಬಗ್ಗೆ ಜಾಹೀರಾತಾಗಬೇಕು. ಇದರ ಕುರಿತು ಸ್ವಾತಂತ್ರ್ಯೋತ್ಸವದ ಕುರಿತು ಒಂದು ಅರ್ಧ ಪುಟದ ಜಾಹೀರಾತನ್ನು ಸಿದ್ಧಪಡಿಸುತ್ತೆ ಅಲ್ಲಿಯ ವಾರ್ತಾ ಮತ್ತು ಪ್ರಚಾರ ಇಲಾಖೆ ದಿಲ್ಲಿಯಲ್ಲಿರುವಂಥದ್ದು. ಅರ್ಧ ಪುಟದ ಜಾಹೀರಾತನ್ನು ಸಿದ್ಧಪಡಿಸುತ್ತೆ. ಅದಕ್ಕೊಂದು ಬಜೆಟನ್ನು ಮಾಡಲಾಗತ್ತೆ, 75,14,000 ರೂಪಾಯಿಗಳು. ಅದು ಅತಿಶಿ ಮರ್ಲೆನಾ ಟೇಬಲ್ಗೆ ಬರುತ್ತೆ. ಅತಿಶಿ ಮರ್ಲೆನಾ ಧ್ವಜಾರೋಹಣ ಮಾಡಬೇಕಾದವರು, ಆದರೆ ಅವ್ರನ್ನ ಕಿತ್ತೊಗೆಯಲಾಗತ್ತೆ. ಅಲ್ಲಿ KailashGahlot ಇರ್ತಾರೆ. ಜಾಹೀರಾತಿನ ಡಿಸೈನ್ ಮೂರು ಬೇರೆ ಬೇರೆ ಕ್ರಿಯೇಟಿವ್ಸ್ನ ತಂದು ಕೊಡ್ತಾರೆ, ಮೂರು ಡಿಸೈನ್ಗಳನ್ನು ತಂದು ಕೊಡ್ತಾರೆ. ಇದನ್ನು ನೋಡಿ ಅತಿಶಿ ಮರ್ಲೆನಾ ಹೇಳ್ತಾರೆ, ಇಲ್ಲಿ ನೀವು ಅರವಿಂದ್ ಕೇಜ್ರಿವಾಲ್ ಫೋಟೋ ಹಾಕಬೇಕು.
ಅಲ್ಲಿ ಆಫೀಸರ್ಸ್ ಹೇಳ್ತಾರೆ, ಡೈರೆಕ್ಟರ್ ಹೇಳ್ತಾರೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆಯ ನಿರ್ದೇಶಕರು ಬಂದು ಹೇಳ್ತಾರೆ, ಇಲ್ಲ ಆ ರೀತಿ ಹಾಕ್ಲಿಕ್ಕಾಗಲ್ಲ, ಅವರೊಬ್ಬ ವಿಚಾರಣಾಧೀನ ಕೈದಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇಲ್ಲ ಅವರು, ಜೊತೆಗೆ ಈಗ ಸದ್ಯಕ್ಕೆ ಪ್ರಭಾರಿಯಾಗಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ, ಆ ರೀತಿ ಹಾಕ್ಲಿಕ್ಕೆ ಬರೋದಿಲ್ಲ, ಸಾಂವಿಧಾನಿಕವಾಗಿ ತಪ್ಪಾಗತ್ತೆ ಅದು, ಆದ್ದರಿಂದ ಜಾಹೀರಾತು ಹಂಗೆ ಹಾಕ್ಲಿಕ್ಕೆ ಬರೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ನೀವು ಅವ್ರ ಫೋಟೋ ಹಾಕಲೇಬೇಕು, ಮತ್ತು ಇದು ಅರ್ಧ ಪೇಜನ್ನು ಜಾಹೀರಾತು ಹಾಕಂಗಿಲ್ಲ, ನೀವೇನೇ ಹಾಕೋದಿದ್ರು ಫುಲ್ ಪೇಜ್ ಜಾಹೀರಾತು ಹಾಕಬೇಕು. ಇಲ್ಲ ಮೇಡಮ್, ಬಜೆಟ್ ಜಾಸ್ತಿ ಆಗುತ್ತೆ. ಎಷ್ಟಾಗತ್ತೆ ಬಜೆಟು? 1,56,00,000 ರೂಪಾಯಿಗಳಾಗತ್ತೆ. ಪರವಾಗಿಲ್ಲ, ನೀವು ArvindKejriwal ಅವ್ರ ಫೋಟೋ ಹಾಕಿ ಜಾಹೀರಾತು ಹಾಕಿ ಫುಲ್ ಪೇಜ್ ಜಾಹೀರಾತು ರಿಲೀಸ್ ಮಾಡಿ ಎಲ್ಲ ಕಡೆ. ನೋಡಿ, ನಮ್ಮ ತೆರಿಗೆದಾರರ ದುಡ್ಡು ಯಾವ ರೀತಿ ಅಪವ್ಯಯ ಆಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ನಿಮಗೆ ಒಳ್ಳೆಯ ಸಾಕ್ಷಿ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ದಿಲ್ಲಿ ಅನ್ನುವಂಥ ಅರೆಶಾಸಿತ ಸರ್ಕಾರ ಒಂದು ಕಾರ್ಪೊರೇಷನ್ ಮಟ್ಟಿಗಿರುವಂಥ ಭೂ ಅಳತೆ, ಅದು ಒಂದು ಕಾರ್ಪೊರೇಷನ್, ಬೆಂಗಳೂರು ಮೈಸೂರು ಕಾರ್ಪೊರೇಷನ್ ಅಂತ ಒಂದು ಕಾರ್ಪೊರೇಷನ್ ಆಗುವಂಥದ್ದು, ಅದಕ್ಕೊಂದು ಸರ್ಕಾರ ಅಂತ ಮಾಡಿಬಿಟ್ರು. ಸರ್ಕಾರ ಅಂತ ಮಾಡಿದ್ದು ಯಾವ ರೀತಿ ದುಡ್ಡನ್ನು ಪೋಲ್ ಮಾಡುತ್ತೆ ಅಂದರೆ 5,000 ಕೋಟಿ ರೂಪಾಯಿಗಳನ್ನು ಕೇವಲ ಜಾಹೀರಾತಿಗೆ ಖರ್ಚು ಮಾಡುತ್ತೆ ಅಲ್ಲಿ ಸರ್ಕಾರ. ದಿಲ್ಲಿಯಲ್ಲಿ ಬರುವ ವರಮಾನ ಏನಿದೆ ಬಹುಪಾಲು ದುಡ್ಡು ಅದರಲ್ಲಿ ಜಾಹೀರಾತಿಗೆ ಹೊರಟು ಹೋಗುತ್ತೆ, ಬೇರೆ ಯಾವುದೇ ಅಭಿವೃದ್ಧಿ ಕೆಲಸಕ್ಕೆ ಬಳಸೋದೇ ಇಲ್ಲ. ಹೀಗೆ ಯಾವಾಗ 1,56,00,000 ಬಜೆಟ್ ಮಾಡಿ ಅವ್ರು ಕಳಿಸ್ತಾರೋ, ಕಳಿಸಿದ ತಕ್ಷಣ ಅವರು ನಿರ್ದೇಶಕರು ವಾಪಸ್ ಹೋಗ್ತಾರೆ. ಮಾರನೇ ದಿವಸ ಜಾಹೀರಾತು ಪಬ್ಲಿಷ್ ಆಗುತ್ತೆ. ಪಬ್ಲಿಷ್ ಆಗಿರೋ ಜಾಹೀರಾತಲ್ಲಿ ArvindKejriwal ಫೋಟೋ ಇರೋದಿಲ್ಲ. ಯಾಕಂದ್ರೆ ಮುಂಚೆ ಹೇಳಿರ್ತಾರೆ ಅವ್ರು ನಾವು ಹಾಕಂಗಿಲ್ಲ ಅಂಥೇಳಿ. ಯಾವಾಗ ಹಿಂಗಾಯ್ತೋ, ಹಿಂಗಾದ ತಕ್ಷಣ ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ. AtishiMarlena, ಆಕೆ ಸಚಿವೆ, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಸಚಿವೆ, ನನ್ನ ನಿರ್ದೇಶನದ ವ್ಯತಿರಿಕ್ತವಾಗಿ ನೀವು ಜಾಹೀರಾತನ್ನು ಪ್ರಕಟಿಸಿದ್ದೀರಿ, ಆ ಜಾಹೀರಾತಿನಲ್ಲಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಯವರೇ ಫೋಟೋನೇ ಇಲ್ಲ ಅದರಲ್ಲಿ, ಆದ್ದರಿಂದ ನಿಮ್ಮ ಜೇಬಿನಿಂದ ಈ ದುಡ್ಡನ್ನು ಯಾಕೆ ವಸೂಲಿ ಮಾಡಬಾರ್ದು, ನಿಮ್ಮ ಸ್ವಂತ ದುಡ್ಡಿನಿಂದ ಈ ಜಾಹೀರಾತಿನ ದುಡ್ಡನ್ನು ಯಾಕೆ ವಸೂಲಿ ಮಾಡಬಾರ್ದು ಅಂತ ಒಂದು ಶೋಕಾಸ್ ನೋಟಿಸನ್ನು ನಿರ್ದೇಶಕರಿಗೆ ಕೊಡ್ತಾರೆ. ಅಂದರೆ 1,56,00,000 ರೂಪಾಯಿನ ಈಗ ಆ ನಿರ್ದೇಶಕ ಯಾರಿದಾರೆ, ವಾರ್ತಾ ಇಲಾಖೆ ನಿರ್ದೇಶಕ, ಆತ ಆ ದುಡ್ಡನ್ನು ಕಟ್ಟಬೇಕು ಅಂತ ಈಕೆ ಶೋಕಾಸ್ ನೋಟಿಸ್. 3 ದಿನಗಳ ಒಳಗೆ ನೀವು ಇದಕ್ಕೆ ಉತ್ತರವನ್ನು ಸ್ಪಷ್ಟೀಕರಣವನ್ನು ಕೊಡದೆ ಹೋದರೆ ಈ ಬಿಲ್ ಪಾಸ್ ಮಾಡೋದಿಲ್ಲ, ಈ ದುಡ್ಡನ್ನು ನೀವೇ ಭರಿಸಬೇಕು ಅಂತ ನೋಟಿಸ್ ಇಶ್ಯೂ ಮಾಡಿರ್ತಾರೆ. ಈಗ ಏನು ಮಾಡಬೇಕು? ಆತ ಚೀಫ್ ಸೆಕ್ರೆಟರಿ ಮತ್ತು ಲೆಫ್ಟಿನೆಂಟ್ ಗವರ್ನರ್ಗೆ ಪತ್ರ ಬರೀತಾರೆ, ನಾವು ಕಾನೂನು ರೀತ್ಯ ನಾವು ಜಾಹೀರಾತನ್ನು ಬಿಡುಗಡೆ ಮಾಡಿದ್ದೇವೆ, ಸ್ವತಃ ಸಚಿವರ ಅವಗಾಹನೆಗೆ 3 ಕ್ರಿಯೇಟಿವ್ಗಳನ್ನು ಕೊಟ್ಟಿದ್ವಿ ಜಾಹೀರಾತನ್ನು, ಅವರೇ ಅದರ ಮೇಲೆ ಶರ ಹಾಕಿ ಕೊಟ್ಟಿದ್ದಾರೆ, ಸೈಜನ್ನು ಬದಲಿಸಿ ಅಂತ ಹಾಕಿದ್ದಾರೆ, ಈ ರೀತಿ ದುಡ್ಡನ್ನು ಅದಕ್ಕೆ ಎಷ್ಟು ವಿನಿಯೋಗ ಮಾಡಬೇಕು ಅಂತ 1,54,00,000 ರೂಪಾಯಿ ಹಾಕುವಂತ ಕೊಟ್ಟಿದ್ದಾರೆ. ಈಗ ಈ ರೀತಿ ನೋಟಿಸ್ ಕೊಟ್ಟಿದ್ದಾರೆ, ಇದಕ್ಕೆ ಏನು ಮಾಡಬೇಕು? ಈಗ ಸದ್ಯಕ್ಕೆ ಇದು ದಿಲ್ಲಿ ಸರ್ಕಾರದಲ್ಲಿ ಆಗಿರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ. ಈ ಮಧ್ಯೆ ಇನ್ನೆರಡು ಬೆಳವಣಿಗೆಗಳನ್ನು ನಿಮ್ಗೆ ಹೇಳಬೇಕು. ಒಂದು, ಆ ಸುನೀತಾ ಭಾಬಿ ಇದಾರಲ್ಲ, ಸುನೀತಾ ಭಾಬಿ ಅವರು ಮೊನ್ನೆ ಇದ್ದಕ್ಕಿದ್ದ ಹಾಗೆ ಪುಣೆಗೆ ಹೊರಟ್ಬಿಡ್ತಾರೆ ಸಂಜಯ್ ಸಿಂಗ್ನ ಕರ್ಕೊಂಡು. ಪುಣೆಗೆ ಯಾಕೆ ಹೋದರು? ಪುಣೆಗೆ ಯಾಕೆ ಹೋದರು ಅಂದರೆ ಶರದ್ ಪವಾರ್ ಇದ್ರು ಅವರು. ಮಹಾರಾಷ್ಟ್ರದ ಚಾಣಕ್ಯ ಅಂತ ಇವ್ರು ಕರೀತಾರೆ. ಶರದ್ ಪವಾರ್ ಯಾಕೆ ಕರೀತಾರೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಇವ್ರು ಯಾವಂತ ಚಾಣಕ್ಯನಂತ ನೀತಿಯನ್ನು ಮಾಡಿದ್ದಾರೆ ಗೊತ್ತಿಲ್ಲ, ಕುಟಿಲತೆ ಮಾಡಿದ್ದಾರೆ. ಚಾಣಕ್ಯ ನೀತಿ ಯಾವ್ದು ಮಾಡಿದ್ದಾರೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ತಮ್ಮ ಕುಟುಂಬವನ್ನು ಹೇಗೆ ಬೆಳೆಸಬೇಕು, ಹೇಗೆ ಆಸ್ತಿ ಮಾಡ್ಕೋಬೇಕು ಅನ್ನೋದನ್ನು ಮಾಡಿದ್ದಾರೆ ವಿನ ಚಾಣಕ್ಯನ ಹಾಗೆ ಪುರಹಿತಾಸಕ್ತಿಗಾಗಿ ಯಾವ ಮಾಡಿದ್ದಾರೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಇವರು ಇದ್ದಕ್ಕಿದ್ದಾಗೆ ದಿಢೀರ್ ಅಂತ ಪುಣೆಗೆ ಹೋಗ್ತಾರೆ. ಪುಣೆಗೆ ಹೋಗಿ ಅಲ್ಲಿ ಶರದ್ ಪವಾರ್ನ ಕ್ಲೋಸ್ ಡೋರ್ ಮೀಟಿಂಗಲ್ಲಿ ಮಾತುಕತೆ ನಡೆಸ್ತಾರೆ. ಈ ಆಮ್ ಆದ್ಮಿ ಪಕ್ಷದ ಒಂದು ಹಿಡನ್ ಅಜೆಂಡಾ ಇದೆ, ಒಂದು ಸಿಸ್ಟಮ್ ಇದೆ. ಏನು ಸಿಸ್ಟಮು? ಇವ್ರ ಪಕ್ಷ ಶುರುವಾಗಿದ್ದು ನವೆಂಬರ್ 26, 2012ಕ್ಕೆ. ಚೆಕ್ ಮಾಡ್ಕೊಂಡು ನೋಡಿ ನೀವು, ನಾ ಹೇಳಿದ್ದನ್ನು ಅಷ್ಟು ನಿಖರವಾಗಿ ಹೇಳ್ತಾ ಇದ್ದೀನಿ. ನವೆಂಬರ್ 26, 2012 ಸುಮಾರು 50ರಿಂದ 100 ಜನ ಸೇರಿ ದಿಲ್ಲಿಯ ನೋಯ್ಡಾದಲ್ಲಿ ಶುರುವಾದಂಥದ್ದು ಇದು. ಅದು ಎಲ್ಲಿ? PrashantBhushan ಅವರ ನಿವಾಸದ ಅಂಡರ್ ಗ್ರೌಂಡ್ನಲ್ಲಿ, ಸೆಲ್ಲಾರ್ನಲ್ಲಿ ಒಂದು ಸಭೆ ನಡೆಯುತ್ತೆ. ಯೋಗೇಂದ್ರ ಯಾದವ್ನಿಂದ ಹಿಡಿದು ಮನೋಜ್ ಯಾದವ್ ಎಲ್ಲರೂ ಸೇರ್ಕೊಂಡಿರ್ತಾರೆ, AtishiMarlena ಎಲ್ಲರೂ ಇರ್ತಾರಲ್ಲಿ. ಇಂಥ ಪಕ್ಷ, ಇವ್ರ ಉದ್ದೇಶ ಇದ್ದದ್ದು ಭ್ರಷ್ಟಾಚಾರ ರಹಿತ ಒಂದು ಸರ್ಕಾರವನ್ನು ತರಬೇಕು ನಾವು ಅನ್ನುವಂಥ ಒಂದು, ಇದು ನಮ್ಮ ಪಣ ಅಂತ ಹೇಳ್ತಾರೆ. ನಮ್ಮ ಬೇಡಿಕೆ ಅಲ್ಲ, ಇದು ನಮ್ಮ ಪಣ. ಭ್ರಷ್ಟಾಚಾರ ಮುಕ್ತ ಸರ್ಕಾರ ನಮ್ಮ ಪಣ ಅಂತೇಳಿ. ಮುಂದೆ ಯಾವಾಗ ಸರ್ಕಾರ ರಚನೆ ಆಗತ್ತೆ, 70ರಲ್ಲಿ 63 ಜನ ಆಯ್ಕೆ ಆಗಿಬಿಡ್ತಾರೆ. ಆ ಲೆವೆಲ್ಗೆ ಇವರು ಆಂದೋಲನ ಮಾಡಿ ಹೆಸರು ಮಾಡಿಬಿಟ್ಟಿರ್ತಾರೆ. 70ರಲ್ಲಿ 63 ಸೀಟ್ ಇವ್ರಿಗೆ. ಮಾಡಿದ ಮೊಟ್ಟ ಮೊದಲೇ ಕೆಲಸ ಏನು ಗೊತ್ತಾ ಇವ್ರದ್ದು? ಮೊಟ್ಟ ಮೊದಲೇ ಕೆಲಸ ಏನಪ್ಪ ಅಂದರೆ, ಯಾವಾಗ ನೀವು ಇಷ್ಟು ಜನ ಸದಸ್ಯರಾಗಿಬಿಡ್ತಾರೋ ಇವರು ಇಷ್ಟು ಜನ ರಾಜ್ಯಸಭಾ ಸದಸ್ಯರು ಅಂತ ಕೊಡ್ತಾರೆ. ಮೊದಲನೇದಾಗಿ ರಾಜ್ಯಸಭಾ ಸದಸ್ಯತ್ವವನ್ನು ಮಾರಾಟ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೊದಲೇ ಮಿಕ ಇವ್ರಿಗೆ ಬಿದ್ದದ್ದು ಯಾರಂದ್ರೆ SusheelGupta ಅಂತೇಳಿ. ಆತ ಕಾಂಗ್ರೆಸ್ನಲ್ಲಿ ಇಡಗಂಟುಗಳ್ಳ ಅಂತ ಹೆಸರು ಇತ್ತಂದು, ದುಡ್ಡು ತೊಗೊಂಬಂದು MP ಆದಂಥ ಮನುಷ್ಯ. ಆತನನ್ನು ಹೈಜಾಕ್ ಮಾಡಿ 50 ಕೋಟಿ ರೂಪಾಯಿ ಇಸ್ಕೊಂಡು ArvindKejriwal ಅವರಿಗೆ ರಾಜ್ಯಸಭಾ ಸದಸ್ಯತ್ವವನ್ನು ಕೊಡ್ತಾರೆ. ಅಲ್ಲಿಂದ ಇವರ ದಂಧೆ ಶುರುವಾಗತ್ತೆ. ಹೇಗೆ ದಂಧೆ ಶುರುವಾಗತ್ತೆ? ಮುಂದೆ ಬಂದಂಥ ಕಾರ್ಪೊರೇಷನ್ ಎಲೆಕ್ಷನ್ನಲ್ಲಿ ಯಾರು ಕಾರ್ಪೊರೇಟರ್ ಆಗಬೇಕು ಅಂತಾರೋ ಅವ್ರು ಇಷ್ಟು ದುಡ್ಡು ಕೊಟ್ಟರೆ ಅವ್ರಿಗೆ ಟಿಕೆಟ್ ಕೊಡ್ತೀನಿ, ಆಕ್ಷನ್ ಹಾಕೋದು. ವಿಧಾನಸಭಾ ಚುನಾವಣೆ ನಡೆದ್ರೆ ನೀವು MLA ಆಗಬೇಕು ಅಂತಂದರೆ ನೀವು ದುಡ್ಡು ಕೊಟ್ಟು ಟಿಕೆಟ್ ತೊಗೋಬೇಕು. ಈ ಮೋಡಸ್ ಆಪರಂಡಿ ಏನಿದೆ, ಈ ಸ್ಕೆಚ್ ಏನಿದೆ, ಇದನ್ನು ಈ ಬಾರಿ ಮುಂದೆ ನಡೆಯುವಂಥ ಹರಿಯಾಣ ಚುನಾವಣೆ, ಆಮೇಲೆ ಮಹಾರಾಷ್ಟ್ರ ಚುನಾವಣೆ, ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಿಲ್ತದಂತೆ ಈ ಬಾರಿ ಆಮ್ ಆದ್ಮಿ ಪಕ್ಷ. ಭಾಳ ಮಜಾ ಅಂತದ್ದು ಅದೇ ನನಗೆ. ಹೋದಲ್ಲೆಲ್ಲ ಇವರು ಠೇವಣಿ ನಷ್ಟ ಆಗುತ್ತೆ, ಇವ್ರು ನೋಟಾಗಿ ಬರುವಷ್ಟು ಮತಗಳು ಇವ್ರು ಬರೋದಿಲ್ಲ. ಆದರೆ ಅಲ್ಲಿ ಕ್ಯಾಂಡಿಡೇಟ್ ಹಾಕ್ತಾರೆ. ಕ್ಯಾಂಡಿಡೇಟ್ ಯಾಕೆ ಹಾಕ್ತಾರೆ ಅನ್ನೋದಕ್ಕೆ ನಾನು ಈ ಹಿಂದೆ ಹೇಳಿದ್ನಲ್ಲ ಆ ಘಟನೆ ಕಾರಣ. ಅಂದರೆ ಈಗ ಮಹಾರಾಷ್ಟ್ರಕ್ಕೆ ಹೋಗಿ ಭೇಟಿ ಆದ್ರು ಅವರು. ಅವ್ರು ಹೇಳ್ತಾರೆ, ನಾವು ಮಹಾವಿಕಾಸ್ ಅಘಾಡಿಯ ನಾವು ಮಿತ್ರ ಪಕ್ಷ, ನಾವು ಇಂಡಿಯಾ ಅಲಯನ್ಸ್ನ ಭಾಗವಾಗಿರೋದ್ರಿಂದ ನಾವು ಮಹಾರಾಷ್ಟ್ರದಲ್ಲಿ ಚುನಾವಣೆ ನಿಂತೀವಿ. ಮಹಾರಾಷ್ಟ್ರದಲ್ಲಿ ಚುನಾವಣೆ ನಿಂತರೆ ಇವರು ತುಂಬ ಚೆನ್ನಾಗಿ ಗೊತ್ತಿದೆ ಸುನೀತಾ ಕೇಜ್ರಿವಾಲ್ಗೆ, ಯಾವ ಕ್ಷೇತ್ರದಲ್ಲಿಯೂ ಆಮ್ ಆದ್ಮಿ ಪಕ್ಷ ಗೆಲ್ಲಲ್ಲ ಮಹಾರಾಷ್ಟ್ರದಲ್ಲಿ ಅಂತ. ಅಲ್ಲಿ ಹಣಾಹಣಿ ಇರೋದೇ ಬೇರೆ, ಅದ್ರ ಬಗ್ಗೆ ಈಗಾಗಲೇ ಮಾತಾಡಿದ್ದೀನಿ. ಮತ್ತೆ ಇಲ್ಲಿ ವಿಷಯವನ್ನು ಎಳೆಯೋದು ಬೇಡ, ಸುಮ್ಮನೆ ಸುದೀರ್ಘ ಆಗಿಬಿಡುತ್ತೆ ಸಂಚಿಕೆ. ಅಲ್ಲಿ ಟಿಕೆಟನ್ನು ಮಾರ್ಬೋದಲ್ಲ ಮಹಾರಾಷ್ಟ್ರದಲ್ಲಿ, ಆ ಕಾರಣಕ್ಕೆ. ಎರಡನೇದು ಇನ್ನೊಂದು ವಿಷಯ ನಿಮ್ಗೆ ಹೇಳಬೇಕು, ಅದೇನಪ್ಪ ಅಂತಂದ್ರೆ ಹರಿಯಾಣದಲ್ಲಿ ಇವತ್ತು ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತ ಯಾರಾದರೂ ಇದ್ದರೆ ಅದು ಸುನೀತಾ ಕೇಜ್ರಿವಾಲ್. ನನಗೆ ಅಚ್ಚರಿ ಆಗೋದೇನೆಂದರೆ ಸುನೀತಾ ಕೇಜ್ರಿವಾಲು ಅರವಿಂದ್ ಕೇಜ್ರಿವಾಲ್ ಮಾರ್ಚ್ 21ನೇ ತಾರೀಕು ಜೈಲಿಗೆ ಹೋಗುವವರೆಗೂ ಎಲ್ಲಿಯೂ ಹೊರಗಡೆ ಕಾಣಿಸಿಲ್ಲ. ಮಾರ್ಚ್ 21ಕ್ಕೆ ಜೈಲಿಗೆ ಹೋದ ಮಾರನೇ ದಿವಸನೇ ಇವರು ಅರವಿಂದ್ ಕೇಜ್ರಿವಾಲ್ ಕುರ್ಚಿಯಲ್ಲಿ ಕೂತ್ಕೊಂಡು ಅರವಿಂದ್ ಕೇಜ್ರಿವಾಲ್ ಸಂದೇಶ ಅಂತ ಓದ್ಲಿಕ್ಕೆ ಶುರು ಮಾಡಿದಂಥವ್ರು. ಇವರು ಪ್ರಾಥಮಿಕ ಸದಸ್ಯರಲ್ಲ ಆಮ್ ಆದ್ಮಿ ಪಕ್ಷದಲ್ಲಿ, ಇವರು ಯಾವುದೇ ಪದಾಧಿಕಾರಿ ಅಲ್ಲ, ಏನೂ ಅಲ್ಲದೆ ಇರುವಂಥ ವ್ಯಕ್ತಿ ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತ ತೀರ್ಮಾನ ಮಾಡಿ ಇವತ್ತಿನ ದಿವಸ ಹರಿಯಾಣದಲ್ಲಿ ಟಿಕೆಟ್ ಹಂಚಿಕೆಯ ಮೂಲ ವ್ಯಕ್ತಿಯಾಗಿ ಹೊರಹೊಮ್ಮತಾ ಇದ್ದಾರೆ. ಯಾವ ವ್ಯಕ್ತಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಸರ್ಕಾರ ನಡಿಬೇಕು, ಪ್ರಜಾಪ್ರಭುತ್ವದ ರೀತಿಯಲ್ಲಿ ಪಕ್ಷ ನಡೆಸಬೇಕು ಮತ್ತು ಭ್ರಷ್ಟ ಮುಕ್ತ ವ್ಯವಸ್ಥೆ ಇರಬೇಕು ಅಂತ ಹೋರಾಟವನ್ನು ಶುರು ಮಾಡಿದರು, ಆ ವ್ಯಕ್ತಿ ಇವತ್ತು ತನ್ನ ಹೆಂಡತಿಯ ಮೂಲಕ ಈ ರೀತಿ ದಂಧೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಇದು ಪ್ರಜಾಪ್ರಭುತ್ವದ ವ್ಯಂಗ್ಯ ಹೌದಾ ಅಲ್ವಾ? ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ PhonePe, Google Pay, PayTm number ಕೊಟ್ಟಿದ್ದೀವಿ. ತಮಗೆ ಸಾಧ್ಯವಾದಷ್ಟು ದುಡ್ಡನ್ನು ಇದರ ತಮಗೆ ವಂತಿಗೆ ನೀಡುವ ಮೂಲಕ ನಮ್ಮ ಈ ಅಭಿಯಾನಕ್ಕೆ ಸಾಥ್ ಕೊಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ನಮಸ್ಕಾರ.